ನಮಸ್ಕಾರ ಗೆಳೆಯರೇ, ಇಲ್ಲಿ ನೋಡ್ತಾ ಇದ್ದೀರಿ ಆರ್ಗ್ಯಾನಿಕ್ ಅರಮನೆ ಅಂತ. ಆರ್ಗ್ಯಾನಿಕ್ ಅರಮನೆ ಅಂತಂದರೆ ಆರ್ಗ್ಯಾನಿಕ್ ಸಹಿತ ಈ savayava ಎಲ್ಲ ಸಿಗುವಂಥ ಒಂದು ಸ್ಥಾನ ಇದು. ಹುಬ್ಬಳ್ಳಿ siddharudhara matha ದ ಆವರಣದಲ್ಲಿದೆ. ಎದುರಿಗೆ ನೋಡಿದರೆ ಹುಬ್ಬಳ್ಳಿ siddharudhara matha ಕಾಣಿಸ್ತಾ ಇದೆ. ಆರ್ಗ್ಯಾನಿಕ್ ಅರಮನೆಯಲ್ಲಿ ನೀವು savayava ಐಟಮ್ಗಳನ್ನು ಖರೀದಿ ಮಾಡಬಹುದು. ಏನೇನು savayava ಸಾಮಾನುಗಳು ಅಂತಂದರೆ ಒಳಗಡೆ ಬನ್ನಿ ತೋರಿಸೋಣ ಈಗ. ಒಳ್ಳೆ ದೊಡ್ಡ ಶೋರೂಮ್ ಇದೆ ನೋಡಿ. ಇಲ್ಲಿ ಏನೇನು ಬರೆದಿದ್ದಾರೆ ಅಂತ ನೋಡೋಣ. ವರದಶ್ರೀ ಫೌಂಡೇಶನ್, ಇದು ವರದ ವರಸ್ ವರದಶ್ರೀ ಫೌಂಡೇಶನ್ ಅಂತ ಬಂದಿದ್ದಾರೆ ಅವರದಂತ. ರಾಸಾಯನಿಕ ವಸ್ತುಗಳ ಬಳಕೆ ನಿಲ್ಲಿಸಿ, ಜೀವ ಉಳಿಸಿ, ಪ್ಲಾಸ್ಟಿಕ್, ಕೀಟನಾಶಕಗಳು, ಟೂತ್ ಬ್ರಷ್ ಎಲ್ಲ ಉಪಯೋಗ ಮಾಡಬೇಡ್ರಿ ಅಂತ ಹೇಳಿದ್ದಾರೆ. ಫ್ರೀ ಫ್ಲೋಯಿಂಗ್ ಉಪ್ಪು ಏನಿರ್ತೈತಲ್ಲ, ಪೌಡ್ರ್ ಉಪ್ಪು, ನಾನ್ ಸ್ಟಿಕ್ ಪಾತ್ರೆ ಅಂಥವು, ಮೈಕ್ರೋ ಓವೆನ್ ಅಂಥವೆಲ್ಲ ಯೂಸ್ ಮಾಡಬೇಡ್ರಿ, ಅದರಿಂದ ದೇಹಕ್ಕೆ ಹಾನಿಯಾಗುತ್ತದೆ, ಒಳ್ಳೆಯದಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ದಾ ಈ ದಾಖಲೆ ಈ ಜ ಅನೇಕ ಕಾಯಿಲೆಗಳ ಜಗತ್ತಿನ ರಾಜಧಾನಿ ಯಾವುದು ಅಂತಂದರೆ ಇಂಡಿಯಾನ ಅಂತ ಹೇಳ್ತಾರೆ. ಅಂದರೆ ಸಕ್ಕರೆ ಕಾಯಿಲೆ, ಕ್ಯಾನ್ಸರ್, ಬೊಜ್ಜು, ಹೃದಯಾಘಾತ ಇವೆಲ್ಲ ಭಾಳ ಆಗ್ತಾ ಇದ್ದಾವಲ್ಲ, ಅದಕ್ಕಾಗಿ ಆ ಥರ ಹೇಳ್ತಾರೆ. ಇಂಥ ಅನೇಕ ಕಾಯಿಲೆಗಳಿಂದ ಮುಕ್ತಿ ಹೊಂದಲು ನೈಸರ್ಗಿಕ ವಸ್ತುಗಳನ್ನು ಬಳಸಿರಿ, ಖರೀದಿಸಿರಿ ಅಂತೆಲ್ಲ ಬರೆದಿದ್ದಾರೆ. ಭಾಳ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಏನು ಬರೆದಿದ್ದಾರೆ ಇದನ್ನು ಸ್ವಲ್ಪ ಓದ್ಬಿಡೋಣ, ನಂತರ ಇಲ್ಲಿ ಏನೇನು ಸಾಮಗ್ರಿ ಸಿಗುತ್ತೆ ನೋಡೋಣ. ಮಕ್ಕಳು ಕೇವಲ ಅಸ್ ಏನಿದು ಅಕ್ಷರವಂತರಾದರೆ ಸಾಲದು, ಸಂಸ್ಕಾರಯುತ ಆಗಬೇಕು ಅಂತ ಬರೆದಿದ್ದಾರೆ. ಆಯುರ್ವೇದಿಕ ಔಷಧಗಳನ್ನು ತಗೊಳ್ಳಿಕ್ಕೆ ಅವ್ರಿಗೆ ತಿಳಿಸಿರಿ ಅಂತ ಹೇಳಿದ್ದಾರೆ. ರಾಸಾಯನಿಕಗಳ ಜಗತ್ತು ಮನುಕುಲಕ್ಕೆ ಆಪತ್ತು ಅಂತ ಡಾಕ್ಟರ್ ಶ್ರೀಶೈಲ್ ಬಾದಾಮಿ ಅವರು ಹೇಳಿದ್ದನ್ನು ಬರೆದಿದ್ದಾರೆ ಇಲ್ಲಿ. ಇವನ್ನೆಲ್ಲ ನೋಡಿದ ಮೇಲೆ ಏನಿಸ್ತಪ್ಪ ಅಂತಂದ್ರೆ ಒಳ್ಳೆಯ ಒಂದು ವಿಚಾರ ಇವರು ಬರೆದಿದ್ದಿಲ್ಲಿ. ರಾಸಾಯನಿಕ ಜಗತ್ತು ಮನುಕುಲಕ್ಕೆ ಆಪತ್ತು ಅಂತಂದರೆ ಅದು ಸತ್ಯವಾದ ಸಂಗತಿ. ಬೆಳಗ್ಗೆ ನಾವು ಹಲ್ಲು ಉಜ್ಜೋದ್ರಿಂದ ಹಿಡಿದು ಎಲ್ಲ ರಾಸಾಯನಿಕ ಹೊಟ್ಟೆಯಲ್ಲಿ ಹೋಗ್ತಾನೇ ಇದ್ದಾವೆ, ಊಟದಲ್ಲಿ ಹೋಗ್ತಾ ಇದೆ. ಅನೇಕ ರೀತಿಯಿಂದ ರಾಸಾಯನಿಕಗಳು ನಮ್ಮ ದೇಹವನ್ನು ಸೇರ್ಕೊಳ್ತಾ ಇದೆ. ಅನೇಕ ಹೈಬ್ರಿಡ್ ತಳಿಗಳಲ್ಲಂತೂ ಪೆಸ್ಟಿಸೈಡ್ಸು, ಇನ್ಸೆಕ್ಟಿಸೈಡ್ಸ್ ಇದ್ದೇ ಇರುತ್ತೆ. ಔಷಧ ಹೊಡಿಲಾರ್ದ ಬಾಳೆಹಣ್ಣು ಹಣ್ಣಾಗಲ್ಲ, ಮಾವಿನ ಹಣ್ಣು ಹಣ್ಣಾಗಲ್ಲ. ಎಲ್ಲದಕ್ಕೂ ಇವಾಗ ಕಾಳಿಗೆ ಎಲ್ಲದಕ್ಕೂ ಹಾಕಿಟ್ಟಿರ್ತಾರೆ ಪೌಡ್ರು. ಹಾಗಾಗಿ ರಾಸಾಯನಿಕ ವಸ್ತುಗಳನ್ನು, ಹೈಬ್ರಿಡ್ಗಳನ್ನು ಯೂಸ್ ಮಾಡಬೇಡ್ರಿ ಅಂತ ಇವರು ಹೇಳೋದು ಸತ್ಯವಾಗಿದೆ. ಆದ್ದರಿಂದ ಇದನ್ನು ನಾನು ಇವತ್ತು ಇಲ್ಲಿ ಇದೊಂದು ನಿಮಗೆ ಬ್ಲಾಗಲ್ಲಿ ಇದನ್ನು ತೋರಿಸ್ಕೊಳ್ಬೇಕು ಅಂತೇಳಿ ವಿಸಿಟ್ ಮಾಡಲಿಕ್ಕೆ ಬಂದಿದ್ದು. ನಾವು ಒಂದು ಐದಾರು savayava ಅಂಗಡಿಗಳಿಗೆ ವಿಸಿಟ್ಗಳಿಗೆ ಮಾಡ್ತೀವಿ, ಮಳಿಗೆಗಳಿಗೆ. ಅವನ್ನೆಲ್ಲ ತಮಗೆ ನಂತರದಲ್ಲಿ ತಿಳಿಯಪಡಿಸ್ತೇನೆ. ಇಲ್ಲಿ ಸಾವಯವದಿಂದ ಆರೋಗ್ಯ ನಿಜವಾಗ್ಲೂ ಸಿಕ್ಕೇ ಸಿಗುತ್ತದೆ. ಎಲ್ಲರೂ ಹೇಳೋದೇನು, ಕಷಾಯ, ತುಪ್ಪ, ಬೆಲ್ಲ, ಉಪ್ಪು ಇವನ್ನೆಲ್ಲ ಇಲ್ಲಿ ಏನು ಸಿಗ್ತಾವೆ ಅಂತ ತೋರಿಸಿದ್ದಾರೆ ಇವರು. ಏನಿದೆ ನೋಡ್ರಿ ಇಲ್ಲಿ, ಶ್ರೀರಾಮ ಬಾಣ ಮೂಲವ್ಯಾಧಿಗೆ ಔಷಧ. ನೋಡ್ರಿ, ಈಗ ಒಂದು savayava ಮಳಿಗೆ ಅಂದಮೇಲೆ ಎಲ್ಲ ಇರಬೇಕು ತಾನೇ. ಇಲ್ಲಿ ತುಂಬ ಬರೆದಿದ್ದಾರೆ, ಕೆಲವೊಂದನ್ನು ಮಾತ್ರ ಓದಿ ಹೇಳ್ತೀನಿ. ಗೋಮೂತ್ರ ಇದೆ, ಹಲ್ಲು ನೋವಿಗೆ ಅದ್ಭುತವಾದ ಪರಿಹಾರ, ಅದು ಒಂದು ಔಷಧ ಇದೆ. ನಿಮಗೆ savayava ಅಂಗಡಿಗೆ ಅಂತ ಬಂದರೂ ಕೂಡ ಈ ಮಳಿಗೆನಲ್ಲಿ ಏನೇನು ಔಷಧ ಸಿಗುತ್ತೆ, ಬೇವಿನ ಎಣ್ಣೆ ಸಿಗುತ್ತೆ, ನೈಸರ್ಗಿಕ ವ್ಯಾಸಲಿನ್ ಸಿಗುತ್ತೆ, ಆಲಿವ್ ಎಣ್ಣೆ ಸಿಗುತ್ತೆ. ಅಂದರೆ ವ್ಯಾಸಲಿನ್ ಯೂಸ್ ಮಾಡೋದು ಬೇಡ ಅಂತ. ಗರ್ನಾಂತುತ್ತ, ಶೂಲೂರ, ಕೋಮಲ, ಅಗಸಿ ಎಣ್ಣೆ, ಲವಂಗ ಎಣ್ಣೆ. ನೋಡಿರಿ, ಇವೆಲ್ಲ ಬೇರೆ ಕಡೆ ಎಲ್ಲ ಹುಡ್ಕಾಡ್ಕೊಂಡು ನೀವು ಹತ್ತು ಅಂಗಡಿ ಅಡ್ಡಾಡಬೇಕು. ಅರ್ಧ ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಹೋದ್ರೂ ನಮ್ಗೆ ಕೆಲವೊಂದು ವಿಷಯ ಸಿಕ್ಕಿಲ್ಲ. ಅದಕ್ಕಾಗಿ ಇಲ್ಲಿ ಬಂದಿದ್ವಿ, ಅದು ನಮಗೆ ಪರಿಚಯ ಆಯಿತು. ಎಳ್ಳು ಹೋಳಿಗೆ ಇದೆ, ಹಸಿದ ಅವಲಕ್ಕಿ ಇದೆ, ಎಳ್ಳು ಉಂಡೆ ಇದೆ, ಶೇಂಗಾ ಉಂಡೆ ಇದೆ, ಕಡ್ಲೆ ಉಂಡೆ ಇದೆ. ಮತ್ತು ಇನ್ನೇನು ಬೇಕು ಹೇಳ್ರಿ. ಇಲ್ಲಿ ನೋಡಿರಿ, ಜೇನುತುಪ್ಪ ಇದೆ, ಹನಿ ಇದೆ, ಆಮೇಲೆ ಇದು ತುಪ್ಪ, ಆಮೇಲೆ ಇದು ಪೌಡ್ರು, ಕಷಾಯ ಪೌಡ್ರು ಬಾಟಲ್ಗಳಿವೆ. ಗ್ಯಾಸ್ಟ್ರಿಕ್ಕಿಗೆ, ಅಸಿಡಿಟಿಗೆ ಬೇರೆ, ಎಲ್ಲದಕ್ಕೂ ಬೇರೆ ಬೇರೆ ಇದೆ. ಯಾವುದಿದು ಕಷಾಯ ಪುಡಿ ನೋಡಿರಿ, ಇದು ಕಷಾಯ ಶೀತ ಕೆಮ್ಮು ನೆಗಡಿಗಾಗಿ ಇದು ಕಷಾಯ ಪುಡಿ ಬೇರೆ ಇದೆ. ಇವೆಲ್ಲ ಬಾಟಲಲ್ಲಿ ಹಾಕಿಟ್ಟಿರ್ತಾರೆ. ಹೆಚ್ಚಾಗಿ ಪ್ಲಾಸ್ಟಿಕ್ ಯೂಸ್ ಮಾಡೋದಿಲ್ಲ ಇವರು, ಸಾಧ್ಯ ಇದ್ದಷ್ಟು ಕಡಿಮೆ ಮಾಡ್ತಾರೆ. ಪ್ಲಾಸ್ಟಿಕ್ ಪ್ಯಾಕಿಂಗ್ ಇಲ್ಲ ಅಂತಲ್ಲ, ಇದಾವು ಚೆಕ್ಸ್ ಕೋಡ್ಬಳೆ ಅವೆಲ್ಲ ಇದಾವು, ಚಿಪ್ಸು ಎಲ್ಲ ಇದೆ. ಅವು ಕೆಲವೊಂದಿಷ್ಟಿದೆ. ಇದು ರಸ್ಕ್ ಎಲ್ಲ ಇದೆ. ನೀವು ಬೇಕ್ರಿನಲ್ಲಿ ಸಿಗೋ ಐಟಮು, ಬಟ್ ಇಲ್ಲಿಗೆ ಡಿಫ್ರೆನ್ಸ್ ಇರುತ್ತೆ. ಸಾವಯವದಿಂದ ಮಾಡಿದ್ದು ಇರ್ತದೆ. ಅಕ್ಕಿ ಎಲ್ಲ savayava ಇದೆ, ಹುರುಳಿಕಾಳಿದೆ. ಹುರುಳಿಕಾಳು ನೋಡಿರಿ, ಎಲ್ಲ ಕ್ಲೀನಾಗಿ ಸೋಸಿಬಿಟ್ಟು ಒಂದೇ ಸೈಜಿನ ಕಾಳಿದೆ. ಇಲ್ಲಿ ಹತ್ತು ರೂಪಾಯಿದಿಂದ ಹನ್ನೆರಡು ರೂಪಾಯಿ ಕೆ ಜಿ ತುಟ್ಟಿ ಆದ್ರೂ ನವಣೆ, ಶಾವಿಗೆ, ರಾಗಿ ಅವಲಕ್ಕಿ. ನೋಡಿರಿ, ರಾಗಿ ಅವಲಕ್ಕಿ ನಾವೇ ನೋಡಿಲ್ಲ. ಊದಲು ಊದಲು ಅವಲಕ್ಕಿ, ಊದಲದ್ದೇ ಅವಲಕ್ಕಿ. ಈಗ ಶುಗರ್ ಇದ್ದವರು ಊದಲು ಅವಲಕ್ಕಿ, ರಾಗಿ ಅವಲಕ್ಕಿ ಇವನ್ನೆಲ್ಲ ನೋಡಿದರೆ ಶಾವಿಗೆ, ಇವು ಇನ್ನೊಂದು ಏನು ಇರ್ತೈತಲ್ಲ, ಇದನ್ನು ಶುಗರ್ ಕಡಿಮೆ ಆಗುತ್ತೆ ಅವರಿಗೆ. ಇವನ್ನ ರೆಗ್ಯುಲರಾಗಿ ಸಿರಿಧಾನ್ಯಗಳಿಂದ ಅಡುಗೆ ಉಂಡುಬಿಟ್ರೆ ಶುಗರು ಕಡಿಮೆ ಆಗಿಬಿಡ್ತದೆ, ಟ್ಯಾಬ್ಲೆಟ್ ತಗೊಳ್ಳೋದು ಬೇಡ ಅಂತ ಅನೇಕ ಈ ಮಳಿಗೆಗಳಲ್ಲಿ, ಎಕ್ಸಿಬಿಷನ್ಗಳಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ನಾವು ನೋಡೀವಿ, ಬಟ್ ತಗೊಳ್ತಾ ಇಲ್ಲ, ಜನ ತಗೊಳ್ತಾ ಇಲ್ಲ. ಕಾಸ್ಟ್ಲಿ ಅಂತಾರೆ, ಕಾಸ್ಟ್ಲಿ ಏನಲ್ಲ, ಅಷ್ಟೆಲ್ಲ ಕ್ಲೀನ್ ಮಾಡಿಟ್ಟಿರ್ತಾರೆ. ಉಪ್ಪು ಪೌಡ್ರ್ ಉಪ್ಪು ಯೂಸ್ ಮಾಡಬೇಡ್ರಿ, ಬಟ್ ಕೆಂಪು ಪೌಡ್ರ್ ಅಂದರೆ ಇದು ಗುಡ್ಡ, ಪಾಕಿಸ್ತಾನದಲ್ಲಿ ಒಂದು ಗುಡ್ಡ ಇರುತ್ತೆ, ಅಲ್ಲಿಂದ ತಂದಿರೋದು. ಇದು ರಾಸಾಯನಿಕವಾಗಿ ತಯಾರು ಮಾಡಿದ ಉಪ್ಪು ಅಲ್ಲ, ಕಲ್ಲು ಉಪ್ಪು ಇದೆ. ಇದನ್ನು ಪುಡಿ ಮಾಡಿ ಸೈಂದ ಲವಣ ಇದು, ಅದೊಂದು ಲವಣ ಇದು. ಈ ಲವಣ ನೈಸರ್ಗಿಕವಾಗಿ ಬರುವಂಥದ್ದು. ಇದನ್ನು ಪೌಡ್ರು ಇದೆ, ಪಾಕೆಟು ಇಲ್ಲಿ ಮೇಲಿದೆ ನೋಡಿರಿ ಈ ಪೌಡ್ರು. ಹಾಂ, ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಇಲ್ಲಿ ಕೆಳಗಡೆ ಕಲ್ಲಿದೆಯಲ್ಲ ಅದನ್ನು ಒಟ್ಟು ಇದನ್ನು ಯೂಸ್ ಮಾಡಿದರೆ ನಿಮಗೆ ಸಾಕಷ್ಟು ಅನುಕೂಲ. ಈಗ ಮಾರ್ಕೆಟಲ್ಲಿ ವೈಟ್ ಪೌಡ್ರ್ ಏನು ಸಿಗುತ್ತಲ್ಲ, ಅವ್ಯಾವು ತಗೋಬಾರ್ದಂತ. ವೈಟ್ ಪೌಡ್ರ್ ಆಗಲಿ, ವೈಟ್ ಸಕ್ಕರೆ ಆಗಲಿ. ಆಮೇಲೆ ಇದು ನೋಡಿರಿ, ಇದು ಬೆಲ್ಲ ಸ್ವಲ್ಪ ಕಪ್ಪಿರುತ್ತೆ, ಬಟ್ ನೈಸರ್ಗಿಕವಾದಂಥ ಬೆಲ್ಲ, savayava ಬೆಲ್ಲ. ಅದರಲ್ಲಿ ದನದ್ದು ಎಲುಬಿನ ಪೌಡ್ರ್ ಹಾಕಿರೋದಿಲ್ಲ. ಹೀಗಾಗಿ ಸಕ್ಕರೆ ಮಡಿ ಮಂತಿಕೆ ಅಲ್ಲ, ಬೆಲ್ಲ ಮಾತ್ರ ಮಡಿವಂತಿಕೆ. ಇದಕ್ಕೆ ಸಾಕಷ್ಟು ಕೆಮಿಕಲ್ ಹಾಕಿದರೆ ಬೆಲ್ಲ ಸಕ್ಕರೆ ಆಗುತ್ತೆ, ಹಾಕಿರೋದಿಲ್ಲ. ಅದಕ್ಕೆ savayava ಬೆಲ್ಲ ಯೂಸ್ ಮಾಡಿ ಅಂತಾರೆ. ಇನ್ನು ಕಾಳುಗಳು, ಕೆಂಪು ಅಕ್ಕಿ ಕಾಳು, ಇದು ಅಕ್ಕಿ ಕೆಂಪು ಅಕ್ಕಿದು ಮೊಸರಲ್ಲಿ ನೆನೆಸಿಟ್ಕೆಲ್ಲರೂ ತಿಂತಾರೆ, ಮೂಲವ್ಯಾಧಿ ಕಡಿಮೆ ಆಗುತ್ತೆ. ಸಾಬುದಾನಿ, ಸಾಬುದಾನಿ ಅಲ್ಲ ಅದು ಸಾಬುದನಿ ಅಂತೇಳಿ ಬರೆದಿದ್ದಾರೆ ಇವರು. ಸಾಬುದಾನಿ ನಾವು ಬಾಯಿಂದ ನಾವು ಸಾಬುದಾನಿ ಸಾಬುದಾನಿ ಅಂತೀವಿ. ಪ್ಯೂವರ್ ಕೊಬ್ಬರಿ ಎಣ್ಣೆ ಇದೆ ನೋಡಿ ಸರ್ ಇಲ್ಲಿ, ಪ್ಯೂವರ್ ಕೊಬ್ಬರಿ ಎಣ್ಣೆ ನೋಡಿ, ಅಡುಗೆಗೆ ಹಾಕ್ಬೋದು, ಕುಡಿಬೋದು, ಡೈಲಿ ಒಂದು ಚಮಚ ತಗೋಬೋದು ಅಂಥವೆಲ್ಲ ಹೇಳ್ತಿರ್ತಾರೆ. ಬಟ್ ಅಂತ ಸಿಗೋಲ್ಲ. ಕುಸುಬೆ ಎಣ್ಣೆ, ಕುಸುಬೆ ಎಣ್ಣೆ ಎಲ್ಲಿ ಸಿಗುತ್ತೆ ಹೇಳಿ? ಮಾರ್ಕೆಟಲ್ಲೆಲ್ಲ ರಿಫಂಡ್ ಇದು ಸಿಗ್ತಾವೆ. ಅದೆಲ್ಲ ರಿಫಂಡೆಡ್ ಆಯಿಲಲ್ಲಿ ಲವಣಗಳು ಏನೂ ಇರೋಲ್ಲ. ಅಗಸೆ ಚಟ್ನಿ, ಗುರುಳು ಚಟ್ನಿ ನೋಡಿ, ಚಟ್ನಿಗಳು ಸಹಿತ ಇದು ಅಬ್ಬಾಬಾಬಾಬ ಚಟ್ನಿಗಳು ಸಹಿತ ಸಿಗ್ತಾವಲ್ರಿ ಇಲ್ಲಿ. ಚಟ್ನಿಗಳು ಸಿಗ್ತವೆ, ಜೇನುತುಪ್ಪ ಸಿಗ್ತೈತೆ, ಎಲ್ಲ ಸಿಗ್ತೈತೆ. ಎಲ್ಲ ನೋಡಿರಿ. ಕಷಾಯ ಪೌಡ್ರು ಒಂದೊಂದು ಸರಿ ಬಂದಾಗೂ ಒಂದೊಂದು ಐಟಮ್ಗಳು ತೊಗೊಂಡು ಇಟ್ಕೋಬೋದು. ಇವೆಲ್ಲ ಮಣ್ಣಿನ ಮಡಿಕೆ, ಮಣ್ಣಿನ ಮಡಿಕೆ ಯೂಸ್ ಮಾಡೋದು ಕಡಿಮೆ ಮಾಡಿದ್ದಾರೆ. ಇದರಲ್ಲಿ ಅನ್ನ ಮಾಡಿ ನೋಡಿ, ಆ ಟೇಸ್ಟೇ ಚೇಂಜ್. ಈ ಪಾತ್ರೆ ಅದಕ್ಕಾಗಿ ಒಯ್ತಾರೆ ಇವನ್ನ. ಬಟ್ ಇವ್ರು ಇಟ್ಟಿರೋದು ಪೂಜೆ, ಹವನ, ಹೋಮ, ಹವನ ಇದ್ದಾಗ ಬರ್ತಾರೆ, ರೆಗ್ಯುಲರ್ ಯೂಸ್ ಮಾಡಲಿಕ್ಕೆ ಯಾರೂ ಬರಲ್ಲ ಅಂತಂದ್ರೆ ಇವರು. ಕರಿ ಕಡಲೆ, ಅಲ್ಲಿ ನಮ್ಮಲ್ಲೆಲ್ಲ ಕಂದು ಬಣ್ಣದ ಕಡಲೆ ಇದೆ, ಇದು ಕರಿ ಕಡಲೆ ಇದೆ, ಕರಿ ಜೀರಿಗೆ ಇದೆ. ಇವೆಲ್ಲ ಕಾಶ್ಮೀರದಿಂದ ಬಂದಂಥ ಕರಿ ಜೀರಿಗೆಲೆ ಇದೆ. ಆಮೇಲೆ ಇದು ಹುರುಳಿಕಾಳಿದೆ, ಆಮೇಲೆ ಪುಟಾಣಿ. ಇವೆಲ್ಲ ಸಾವಯವದಲ್ಲಿ ಇರೋದ್ರಿಂದ ಇವರಿಗೆ ಇವ್ರ ಮೇಲೆ ನಂಬಿಕೆ ಮತ್ತು ವಿಶ್ವಾಸ. ಮತ್ತು ಇವ್ರದ್ದು ಅಷ್ಟು ಸ್ವಲ್ಪ ರೇಟ್ ಜಾಸ್ತಿ ಇದ್ರೂ ಇವ್ರು ಯಾವುದು ಏನು ಇದು ಮಾಡೋ. ಮಡಿಕೆ ಕಾಳು, ಮಡಿಕೆ ಕಾಳು ಇವ್ರು ಯಾವುದು ಹೈಬ್ರಿಡ್ ತಳಿ ಯೂಸ್ ಮಾಡಲ್ಲ. ಹೈಬ್ರಿಡ್ ತಳಿಗೆ ಕೆಮಿಕಲ್ ಯೂಸ್ ಮಾಡಿರ್ತಾರೆ ಅಂತ ಅಂದ್ಬಿಟ್ಟು ಇದು ಮಾಡೋ. ಉದ್ದಿನ ಬೇಳೆ ಇವ್ರ ಮೇಲಿನ ವಿಶ್ವಾಸ, ನಂಬಿಕೆ ನೋಡಿ. ಎರಡು ಸಾವಿರದ ನಾನ್ನೂರು ರೂಪಾಯಿ ಇದು ಒಂದು ಕೆ ಜಿಗೆ. ನಾವೇ ಇವತ್ತು ತೊಗೊಂಡ್ವಿ. ಹೋಮ ಮಾಡ್ತಾರೆ ನಮ್ಮ ಫ್ರೆಂಡು ಮನೇಲಿ, ಅಗ್ನಿಹೋತ್ರ ಹೋಮ ಮಾಡ್ತಾರೆ. ಪ್ರಾಂಪ್ಟಾಗಿ ರೈತರು ಜವಾರಿ ಬೆಳೆದ್ರೆ ಎಷ್ಟೊಂದು ಅನುಕೂಲ, ಜವಾರಿ ಆಕಳ ತುಪ್ಪಕ್ಕೆ ಎಷ್ಟು ಅನುಕೂಲ. ಸ ಇದ್ರದ್ದು ಕುಳ್ಳು ಸಹಿತ ನಾವು ತೊಗೊತೀವಿ. ಒಂದು ನೂರ ಐವತ್ತು ರೂಪಾಯಿ ಒಂದು ಪ್ಯಾಕೆಟ್ ಇರುತ್ತೆ. ಅದರಲ್ಲಿ ಎಂಟು ಹತ್ತು ಈ ಥರ ದೊಡ್ಡ ಕುಳ್ಳು ಇರ್ತದೆ. ಸಣ್ಣ ಕುಳ್ಳಿದ್ದರೆ ಐವತ್ತು, ಒಂದು ಇಪ್ಪತ್ತೈದು ಇರ್ತಾವೆ. ಅದೇ ಥರ ಎಲ್ಲ ಕಡೆ ಫಾರಿನ್ ಹೋಗುತ್ತೆ, ಎಲ್ಲ ಹೋಗುತ್ತೆ. ಡಿಮ್ಯಾಂಡ್ ಇದೆ. ಜವಾರಿ ಸಿಗೋದು ಕಡಿಮೆ. ಈ ಹೋಮಕ್ಕೆ ಇದು ಬೇಕೇ ಬೇಕು ನಮಗೆ. ಹಿಂಗಾಗಿ ಅನೇಕರು ಎಲ್ಲ ಪೋಸ್ಟಿಂದ ತರ್ಸ್ಕೊಂತಾರೆ, ಫಾರಿನಿಂದ ತರ್ಸ್ಕೊಂತಾರೆ, ಇವರು ಪಾರ್ಸಲ್ ಮಾಡ್ತಾರೆ. ನೋಡಿ ಇಲ್ಲಿ ಮಸಾಲೆ ಸಾಮಗ್ರಿ ಎಲ್ಲ ಇದೆ, ದ್ರಾಕ್ಷಿ ಗೋಡಂಬಿ ಎಲ್ಲ ಇಟ್ಟಿದ್ದಾರೆ. ಪ್ರತಿಯೊಂದು ಐಟಮ್ ಇದೆ. ನಾವು ಬಂದರೆ ಇಲ್ಲಿ siddharudhara matha ದ ಆವರಣದಲ್ಲಿ ಧಾರವಾಡ ಸಾಯಿಬಾಬಾ ದ ದೇವಸ್ಥಾನ ಎದುರುಗಡೆ ಇಂಥವೆಲ್ಲ savayava ಅಂಗಡಿಗಳಿಗೆ ಭೇಟಿ ಕೊಟ್ಟು ಇಂಥದ್ದು ಸದುಪಯೋಗ ಪಡ್ಕೊಳ್ಬೇಕಂತ ಹೇಳ್ತೀವಿ. ಕಟ್ಟಿಗೆಯಿಂದ ಮಾಡಿದ್ದು ಗಣಪತಿ ಇದೆ. ಟೋಟಲ್ ವೇಟ್ ಇಲ್ಲ. ಕಟ್ಟಿಗೆಯಿಂದ ಮಾಡಿದ್ದು ಗಣಪತಿ ಮೂರ್ತಿ ಇದೆ. ಏಳಿಗೆ ಎಲ್ಲ ಇಟ್ಟಿದ್ದಾರೆ. ಒಟ್ಟು ಸ್ಪೆಷಲೈಸ್ಡ್ ಇದೆ. ನಮ್ಮ ಭಾರತೀಯ ಸಂಸ್ಕೃತಿ ಆಧಾರಿತವಾಗಿ ಇದೆ. ಆಟಿಕೆ ಸಾಮಗ್ರಿ ಸಹಿತ ಇವತ್ತಿನ ದಿನದಲ್ಲಿ ಇವರು ಪ್ಲಾಸ್ಟಿಕ್ ಬಳಸಬಾರ್ದಂತ ಮೇಲೆ ಬೋರ್ಡ್ ಹಾಕಿದ್ದಾರೆ. ಅದೇ ರೀತಿ ಪ್ಲಾಸ್ಟಿಕ್ ಅಂಶನ ಕಡಿಮೆ ಮಾಡಿದ್ದಾರೆ. ಎಲ್ಲ ವುಡನ್ನಿಂದ ಮಾಡಿದ್ದಿದು. ಕರಕುಶಲ ಕೈಗಾರಿಕೆಯಿಂದ ತಯಾರಾಗಿದ್ದವು. ಎಷ್ಟೊಂದು ಸ್ಮೂತ್ ಇದೆ, ಭಾಳ ವಿ ಐ ಪಿ ಇವೆ, ಸೆಲೆಕ್ಟೆಡ್ ಇದೆ, ಗಿಫ್ಟ್ ಐಟಮ್ಗಳಿದೆ. ಮಕ್ಕಳ ಆಟಿಕೆ ಸಾಮಾನಂತೂ ಬಹಳ ಚೆನ್ನಾಗಿದೆ. ಈಗಿನ ಆಟಿಕೆ ಸಾಮಾನುಗಳೆಲ್ಲ ಒಂದು ಮಗುನೇ ಆಟ ಆಡಿ ಮುರಿದಾಕ್ಬಿಡ್ತದೆ ನಾಲ್ಕು ದಿನದಲ್ಲಿ. ಬಟ್ ಇವ್ರ ಹತ್ರ ಎಲ್ಲ ವುಡನ್ನಿಂದ ಮಾಡಿದ್ದಿರೋದ್ರಿಂದ ಇವು ತುಂಬ ಬಾಳಿಕೆ ಬಂದು ಮನೇಲಿ ಯಾವಾಗ್ಲೂ ಬೇರೆದವ್ರ ಮಕ್ಕಳು ಮನೆಗೆ ಬಂದ್ರೂ ಆಟಿಕೆ ಸಾಮಾನು ಕೊಡ್ಬೋದು. ಆ ಥರ ಒಂದು ಆಟಿಕೆ ಸಾಮಾನು ಹಳೆ ಕಾಲದಲ್ಲಿ ಮೊದಲ ಕಾಲದಲ್ಲಿದ್ದು ಅದೇ ಥರ ಇದೆ ಇದೆ ಭಾಳ ಚೆನ್ನಾಗಿದೆ. ಆಟಿಕೆ ಸಾಮಾನುಗಳನ್ನು ನೋಡಿದ್ದಾಯಿತು, ಕರಕುಶಲ ಸಾಮಗ್ರಿಗಳನ್ನು ನೋಡಿದ್ದಾಯಿತು, ಔಷಧಗಳನ್ನು ನೋಡಿದ್ದಾಯಿತು, ಆಯುರ್ವೇದ ಔಷಧಗಳು ದಿನ ಕಷಾಯ ಅವೆಲ್ಲ ನೋಡಿದ್ದಾಯಿತು. ಮತ್ತು ಕಾಳು ಕಡಿ ಇದೆ, ದವಸ ಧಾನ್ಯ ಇದೆ, ಸಾಯಿಬಾಬಾ ಫೋಟೋ ಇದೆ. ಇದೆಲ್ಲ ಇದು ಎಲ್ಲ ವುಡ್ಡಿನ ಕಟ್ಟಿಗೆಯಿಂದ ಮಾಡಿದ್ದು ಎಲ್ಲ ಗೊಂಬೆ ಅವೆಲ್ಲ ಇದೆ. ತುಂಬ ಚೆನ್ನಾಗಿ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಸೆಟ್ ಮಾಡಿದ್ದಾರೆ. ಕೀ ಬಂಚ್ ಮೊದಲು ಮಾಡಿ ಕಟ್ಟಿಗೆದೇ ಇರಬೇಕು ಅಂತ ಇವ್ರದ್ದು, ಪ್ಲಾಸ್ಟಿಕ್ ಯೂಸ್ ಮಾಡಬೇಡ್ರಿ ಅನ್ನುವಂಥ ಒಂದು ಈ ಒಂದು ಮಾತನ್ನು ಇವರು ಸಾರಿ ಸಾರಿ ಹೇಳ್ತಾರೆ. ಬಟ್ ಇಲ್ಲಿ ಮೇಲೆಲ್ಲ ಕೆಲ ಕೆಲವೊಂದು ನಾಣ್ಣುಡಿಗಳನ್ನು ಬರೆದಿದ್ದಾರೆ, ಅದೇ ಥರ ನಡ್ಕೊತ ಇದ್ದಾರೆ. ಒಂದು ಪುಟ್ಟಿ ಪೂರಿ ಬಂದಿದೆ ಇಲ್ಲಿ. ಏನಮ್ಮ ಚೆನ್ನಾಗಿದೆನಾ ಆಟಿಕೆ ಸಾಮಾನು? ಇಷ್ಟ ಆಯಿತಾ? ಆಯಿತಾ? ಹೌದಾ? ಇಲ್ಲ, ಚೆನ್ನಾಗಿ ಮಕ್ಕಳನ್ನ ಕರ್ಕೊಂಬರ್ರಿ. ವಿಷಯುಕ್ತ ಆಹಾರಗಳನ್ನು ಸ ಹೈಬ್ರಿಡ್ಗಳನ್ನು ಯೂಸ್ ಮಾಡಬೇಡ್ರಿ, savayava ಯೂಸ್ ಮಾಡಿರಿ ಅಂತ ಹೇಳ್ರಿ, ಅವರಿಗೆ ರೂಢಿ ಮಾಡಿರಿ. ಮತ್ತು ಒಳ್ಳೆಯ ಮಳಿಗೆ ಇದೆ, ಚೆನ್ನಾಗಿ ತಾವು ಖರೀದಿ ಮಾಡಿ ಇದರ ಸದುಪಯೋಗ ಪಡ್ಕೊಳ್ಬೇಕಂತ ನಾವು.